ಯುವಶಕ್ತಿ ಗೆಳೆಯರ ಬಳಗ ಪಾಂಡವಪುರ ವತಿಯಿಂದ ಆಯೋಜಿಸಿದ್ದ 60 ಕೆಜಿ ಒಳಗಿನ ಹೊನಲು ಬೆಳಕಿನ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಆತಿಥೇಯ ಯುವಶಕ್ತಿ ಎ ತಂಡವು ಪ್ರಥಮ ಸ್ಥಾನ ಗಳಿಸುವ ಮೂಲಕ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಪಟ್ಟಣದ ಕೃಷ್ಣನಗರ ಮೂರನೇ ಹಂತದಲ್ಲಿ ಅರಣ್ಯ ಇಲಾಖೆಯ ಬಳಿ ನಡೆದ ಕಬಡ್ಡಿ ಪಂದ್ಯಾವಳಿಯ ಫೈನಲ್ ಪಂದ್ಯದಲ್ಲಿ ಆತಿಥೇಯ ತಂಡಗಳಾದ ಯುವಶಕ್ತಿ ಎ ಹಾಗೂ ಯುವಶಕ್ತಿ ಬಿ ತಂಡಗಳ ನಡುವೆ ನಡೆದ ಸೆಣಸಾಟದಲ್ಲಿ ಯುವಶಕ್ತಿ ಎ ತಂಡ ಗೆಲುವಿನ ನಗೆ ಬೀರಿತು. ಉಳಿದಂತೆ ಯುವಶಕ್ತಿ ಬಿ ತಂಡ ದ್ವಿತೀಯ, ಕೊಡಗು ತಂಡ ತೃತೀಯ ಹಾಗೂ ಪಾಂಡವಪುರ ತಾಲೂಕಿನ ದೊಡ್ಡಬ್ಯಾಡರಹಳ್ಳಿಯ ತಂಡ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿತು. ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಎಚ್.ಸಿ. ಮಹೇಶ್ ಅವರು ಗೆದ್ದ ತಂಡಗಳಿಗೆ ಬಹುಮಾನ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಯುವ ಮುಖಂಡ ಪಟೇಲ್ ಎಚ್.ಸಿ. ಕೃಷ್ಣೇಗೌಡ, ಪುರಸಭೆ ಸದಸ್ಯ ಶಿವಕುಮಾರ್, ಮುಖಂಡರಾದ ಹಾರ್ವಳ್ಳಿ ಯೋಗೇಶ್, ಪವನ್, ಉಮೇಶ್, ಗುತ್ತಿಗೆದಾರ ರಾಜೇಶ್, ಯುವಶಕ್ತಿ ಬಳಗದ ವೆಂಕಟೇಶ್, ವಿನೋದ್, ಕರಿಯ, ಹಬಿ, ರವಿ, ಪುನಿ, ಹಾರ್ವಳ್ಳಿ ರಾಮು ಸೇರಿದಂತೆ ಇತರರಿದ್ದರು. ಕಬಡ್ಡಿ ಪಂದ್ಯಾವಳಿಯಲ್ಲಿ ರಾಮನಗರ, ಚುಂಚನಗಿರಿ, ಬಿಡದಿ, ಹಂಪಾಪುರ, ಬೆಂಗಳೂರು, ಚಿಕ್ಕಮಗಳೂರು, ಕೊಡಗು, ಪಾಂಡವಪುರ, ಬೇವಿನಕುಪ್ಪೆ, ದೊಡ್ಡಬ್ಯಾಡರಹಳ್ಳಿ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ತಂಡಗಳು ಭಾಗವಹಿಸಿದ್ದವು.
ಯುವಶಕ್ತಿ.
ಅವನ ಜೊತೆ ಮಾತಾಡ್ಕೊಂಡು ನಿಂತ್ಕೋಬೇಡ, ಬಂದ್ ಕೂತ್ಕೋ ಇಲ್ಲಿ.
ದಯಮಾಡಿ ಅವ್ರು ಬರ್ಕೊಳಕಾಯ್ತಲ್ಲ, ಸ್ವಲ್ಪ ಸೈಡ್ ನಿಂತ್ಕೊಳ್ಳಿ. ಇಲ್ಲ, ಒಂಚೂರು ಹಿಂದೆ ನಿಂತ್ಕೊಳ್ಳಿ. ಅವ್ರಿಗೆ ಸ್ಕೋರ್ ಬರೆಯಕ್ಕಾಯ್ತಲ್ವ? ಮೂರನೇ ಸುತ್ತಿನ ಮೊದಲನೆಯ ಪಂದ್ಯ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಬಡ್ಡಿ ಬಾಯ್ಸ್ ವರ್ಸಸ್ ಕೊಡಗು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಬಡ್ಡಿ ಬಾಯ್ಸ್ ವರ್ಸಸ್ ಕೊಡಗು. ಆಟಗಾರರು ದಯಮಾಡಿ ಬೇಗ ಸಿದ್ಧತೆಯಾಗಿ, ಈ ಪಂದ್ಯ ಮುಗಿದ ನಂತರ ಸಮಯವನ್ನು ವ್ಯರ್ಥ ಮಾಡದೆ ಪ್ರೇಕ್ಷಕರ ಮನಗೆಲ್ಲುವಂತ ಕೆಲಸವನ್ನು ಮಾಡಿ. ಅತ್ಯುತ್ತಮ ಹಿಡಿತ ಚುಂಚನಗಿರಿಯ ತಂಡದಿಂದ. ಸಮಬಲದ ಹೋರಾಟ. 1 ರು ಬಹುಮಾನ. ಸ್ಟ್ಯಾನಿ, ಸ್ಟ್ಯಾನಿ. ವೆಂಕಿ ಅವ್ರು ಹೇಳ್ತಾ ಇದ್ದಾರೆ, ಸ್ಟ್ಯಾನಿಗೆ ಹೇಳಿದ್ರೆ ನಮ್ ಜೋಬ್ ಖಾಲಿ ಆಗುತ್ತೆ ಅಂತ. ಹಾಗಾಗಿ ಅಭಿ ಅವ್ರಿಗೆ. ಅತ್ಯುತ್ತಮ ರೈಡರ್, ತಂಡಕ್ಕೆ ಒಂದು ಅಂಕದ ಆಸರೆ. ಅತ್ಯುತ್ತಮ ಸ್ಟ್ಯಾನಿ, ಯುವಶಕ್ತಿ ತಂಡದ.
ಮತ್ತೊಂದು ಅಂಕ ಬೋನಸ್ ಬಿ ತಂಡಕ್ಕೆ. 10-2. ಇನ್ನೇನು ಈ ಕೆಲವೇ ಕ್ಷಣಗಳಲ್ಲಿ ಈ ಪಂದ್ಯಾವಳಿ ಮುಗಿಯುತ್ತಿದೆ. ದಯಮಾಡಿ ಪ್ರೇಕ್ಷಕರು ಹಾಗೂ ನನ್ನ ಈ ಪಂದ್ಯಾವಳಿಗೆ ನಿನ್ನೆಯಿಂದ ಅಚ್ಚುಕಟ್ಟಾಗಿ ಪಂದ್ಯಾವಳಿಯನ್ನು ನಡೆಸಿಕೊಟ್ಟಂತ ನಮ್ಮ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂಥ ಮೂರು ತ್ರಿಮೂರ್ತಿಗಳು ಅಫಿಷಿಯೇಟ್ಗಳಿಗೆ ತುಂಬ ಹೃದಯದ ನಾಲ್ಕು ಜನ, ಸಾರಿ ಸರ್, ನಾಲ್ಕು ಜನಕ್ಕೂ ಪಾಂಡವಪುರದ Pandavas ball badminton club and Pandavas ತಂಡದಿಂದ ಬಾರ್ ಬೆಂಡಿಂಗ್ ಕೆಲಸ ಮಾಡುವ ಮೇಸ್ತ್ರಿ ಅರುಣ್ ಅವರ ಸುಪುತ್ರ ವಿಕಾಸ್ ಎಂಬವ ಮಧುಗಿರಿಯಲ್ಲಿ ನಡೆದಂತ ಕರ್ನಾಟಕ ಸ್ಟೇಟ್ ಬಾಲ್ ಬ್ಯಾಡ್ಮಿಂಟನ್ ಟೂರ್ನಿಮೆಂಟ್ ಅಲ್ಲಿ ನಮ್ಮ ಪಾಂಡವಾಸ್ ತಂಡ ತುಂಬಾ ಸಹಕಾರ ಕೊಟ್ಟಂತ ಎಲ್ಲ ನಮ್ಮ ಜನಪ್ರಿಯ
Favour of Yuvashakti A.
Super raid ಮಾಡಿದಲ್ಲಿ ಅವರ ಅಣ್ಣನಾದ ವೆಂಕಿ ಅವರಿಂದ 10,001 ರು ಬಹುಮಾನ. ಕೊನೆಗೆ 2 ಅಂಕ ತಂದಲ್ಲಿ 5,001 ರು ಬಹುಮಾನ ಅನೌನ್ಸ್ ಮಾಡಿದ್ದಾರೆ. ಸರ್, ಪ್ಲೀಸ್ ಸರ್, ಮತ್ತೆ ಪಾಯಿಂಟ್ ಸರ್, ಪ್ಲೀಸ್. ಆಯ್ತಣ್ಣ, ಕಷ್ಟ ಸುಖ ಎಲ್ಲ ನಿಂತೋಯ್ತಣ್ಣ, ಇನ್ನೊಂದೇ ನಿಮಿಷ. 7-13 ಫೇವರ್ ಆಫ್ ಯುವಶಕ್ತಿ ಎ ತಂಡ. ಪಂದ್ಯ ಮುಕ್ತಾಯವಾಗಿದೆ. ಈ ಪಂದ್ಯದ ಪ್ರಥಮ ಬಹುಮಾನ ಯುವಶಕ್ತಿ ಎ ತಂಡಕ್ಕೆ, ದ್ವಿತೀಯ ಬಹುಮಾನ ಯುವಶಕ್ತಿ ಬಿ ತಂಡಕ್ಕೆ, ತೃತೀಯ ಬಹುಮಾನ ಸೂಪರ್ ರೈಡ್ ಮಾಡಿದಲ್ಲಿ 10,001 ರೂಪಾಯಿ ಬಹುಮಾನ ಅವರ ಅಣ್ಣ ವೆಂಕಿ ಅವರ ಕಡೆಯಿಂದ. ಸ್ಯಾಮಿ ಉತ್ತಮ ದಾಳಿಗಾರ, ಅದ್ಭುತ ತಂಡದ ಅದ್ಭುತ ಆಟಗಾರ ಅವರ ಕಡೆಯಿಂದ ತಂಡಕ್ಕೆ ಆಸರೆ.
ಹಾಕ್ಲಿ ಬೋನಸ್.
ಮತ್ತೊಂದು
ರಾಮು, ರಾಮು, ಅಧಿಕಾರಿಗಳ ಒತ್ತಾಯದ ಮೇರೆಗೆ ನೆಕ್ಸ್ಟ್ ರೈಡ್ ಅಭಿನಯ ಹೋಗ್ಬೇಕು.
ದಯಮಾಡಿ.
ನೆಕ್ಸ್ಟ್ ರೈಡ್ ಅಭಿನಯ ಹೋಗ್ಬೇಕು. ಏ, ಪ್ರೆಷರ್ ಮಾಡ್ಬೇಡ ಬಿಡ್ರ. ಅಭಿಮಾನಿಗಳ ಒತ್ತಾಯದ ಮೇರೆಗೆ ಬೇಡ ಬೇಡ, ಇದೈತದೆ.
ಸರ್, ಅತಿಥೇಯ ತಂಡ ಯುವಶಕ್ತಿ ಎ ತಂಡ ರೆಡಿ ಆಗ್ಬೇಕು ಪ್ಲೀಸ್ ಫೈನಲ್ ಮ್ಯಾಚ್ಗೆ. ಸರ್, ಗೆದ್ದಂತ ತಂಡ ಇಲ್ಲೇ ಅಂಕಣದಲ್ಲಿ ಇರ್ತಾರೆ ಸರ್. ದಯಮಾಡಿ ಎ ತಂಡ ವಿನಯ್ ಕ್ಯಾಪ್ಟನ್ ರೆಡಿ ಆಗ್ಬೇಕು. ಆದಂತ ಕೃಷ್ಣಣ್ಣನವರು ಎರಡನೇ ಬಹುಮಾನ ವಿತರಣೆ ಮಾಡಬೇಕು ಸರ್, ಪ್ಲೀಸ್ ಸರ್. ಎರಡನೇ ಬಹುಮಾನ ಯುವಶಕ್ತಿ. ಧನ್ಯವಾದಗಳು. ಈ ಶುಭ ಸಂಜೆಗೆ ಎಲ್ಲರಿಗೂ ಧನ್ಯವಾದಗಳು. ನಾವು ಮಾತಾಡಿದಲ್ಲಿ ಏನಾರು ಕೊಂಚ ತಪ್ಪು ಕಂಡರೆ ದಯಮಾಡಿ ಕ್ಷಮೆ ಇರಲಿ ಅಂತ.
ಏ, ಒಂದು ನಿಮಿಷ.
ಮೊದಲನೇ ಬಹುಮಾನ ವಿತರಣೆ ಮಾಡಬೇಕು ಯುವಶಕ್ತಿ ಎ ತಂಡಕ್ಕೆ. ಮೊದಲನೇ ಬಹುಮಾನ ಯುವಶಕ್ತಿ ಎ ತಂಡ. ಈ ಬಹುಮಾನವನ್ನು ವಿತರಕರು ನಮ್ಮ ಜನಪ್ರಿಯ ನಾಯಕರು ಮಹೇಶ್ ಅವರಿಗೆ ಈ ಯುವಶಕ್ತಿ ತಂಡದಿಂದ ಹೃದಯಪೂರ್ವಕವಾದ ವಂದನೆಗಳು. ದಯಮಾಡಿ.